ಈ ರೈತರೆಲ್ಲ ಬರ್ಬೇಕು. ಎಷ್ಟೇ ತಾಳ್ಮೆ ತಾಳ್ಮೆ
ಬಸ್ ಬರೋದ ಬಿಟ್ಟಿದ್ರಿ ಹೇಳಕ್ಕ.
ಕೂತ್ಕೊಳ್ಬೇಕು. ದಯವಿಟ್ಟು ಎಲ್ಲ ರೈತರು ಅಂಗಿ ಬಿಚ್ಚ್ರಿ, ಅಂಗಿ ಬಿಚ್ಚಿ ಅರೆಬೆತ್ತಲಾಗಿ ಇರ್ಬೇಕಾ? ದಯವಿಟ್ಟು ಎಲ್ಲ ರೈತರು ಅಂಗಿ ಬಿಚ್ಚ್ರಿ. ನಮ್ಮ ಆಕ್ರೋಶ ಈ ಸರ್ಕಾರಕ್ಕೆ ಮುಟ್ಟಬೇಕಂದ್ರೆ ನಾವು ವಿನೂತನವಾಗಿರ್ಲೇಬೇಕು. ನಮ್ಮಗ ಗೊಬ್ಬರದವ್ರು ಬಂದು ಮನೆಗೆ ಬಂದು ಮರ್ಯಾದೆ ಕಳ್ಯಾಕಚ್ಚಾರ. ಈಗ ನಾವು ಅಂಗಿ ಬಿಚ್ಚರೆ ಏನು ಮರ್ಯಾದೆ ಹೋಗಲ್ಲ. ಯಾಕಂದ್ರೆ ನಮಗೂ ಕೂಡ ಒಂದು ಮಿತಿ ಇದೆಯಲ್ಲ, ತಾಳ್ಮೆಗೆ ಒಂದು ಮಿತಿ ಇರ್ಬೇಕಲ್ಲ. ಆ ತಾಳ್ಮೆಗೆ ಎಷ್ಟಂತ ಪರೀಕ್ಷೆ ಮಾಡ್ತಾರೆ ಇವರು. ದಯವಿಟ್ಟು ಎಲ್ಲ ರೈತ ಬಂದ್ರು ಅಂಗಿ ಬಿಚ್ಚ್ರೆ, ಅರೆ ಬತ್ತಲಾಗಿರ್ರಿ, ಅರೆ ಬತ್ತಲಾಗಿರ್ರಿ. ಬಿತ್ರಣ ಬಿತ್ರಕ ಬಿಚ್ಚಿ ನಿಂತ್ಕೊಂಡಿವಲ್ಲ, ಬಿಚ್ಚ್ರೆ ಏನ್ ಸಾಗಿರ ಏನ್ ಮಾಡ್ಬೇಕಿಲ್ಲ. ನಮ್ಮ ನಂತರ ಬೆತ್ತರಿಗೆ ಹಾಕ್ಯಾರಲ್ಲ, ರೈತರ ಬೆತ್ತಲ ಮಾಡ್ಯಾರ. ಮತ್ ಇನ್ನೇನು ಉಳ್ದವತ್ತೆ ನಮ್ಮ ಹತ್ರ ಮಾನ? ನೀ ನಮ್ಮ ನಾನು ಗೊಬ್ಬರದಂಗಾರ ಬಂದು ಕಸಿ ಮರ್ಯಾದೆ ಕಳ್ತಾರ. ಗೊಬ್ಬರದಂಗಾರ ಬಂದ್ರೆ ಸಾಲ ಕೊಡ್ತಿಲ್ಲ ಬಾ, ನನ್ ಸಾಲ ಕೊಡ್ತಿಲ್ಲ ಅಂತ ಮರ್ಯಾದೆ ಕಳ್ತಾರ. ಆ ಮರ್ಯಾದೆ ಹಂಚ್ಕೊಳ್ಳಲ್ಲ. ಈ ಒಂದು ಇದು ಅಂಗಿ ಬಿಚ್ಚರ ಹಂಚ್ಕೊತಾವ ನೋಯಪ್ಪ ಬಿಚ್ಚರ ಗೊಬ್ಬರದಂಗಾರ ಮರ್ಯಾದೆ ಕಳ್ತಾರಲ್ಲ, ಅದ್ರ ರೈತಲ್ಲ ಯಾಕೆ ಹಂಚ್ಕೊತಾರೆ? ಬಿಚ್ಚರ ನಮ್ದು ಕಡಿಮೆ ತಪ್ಪಂತ.
ಕೇಳ ಹೇಳ್ತೀನಿ, ಬೆಂಗಳೂರು ಇಲ್ಲಂದ್ರೆ ಇಲ್ಲೇ ಕೂತಿ ಹೇಳ್ತೀನಿ.
ಹಾಂ, ಒಂದೂವರೆ ತಾಸು ಆಗುತ್ತೆ.
ಅಲ್ಲ, ಇದಾಗ್ಲಿ ಎಲ್ಲಿ ಏನಾಯ್ತು ಕತೆ?
ಆಗಲ್ಲ, ಆಗಲ್ಲ, ಸೋಮವಾರ.
ಆ ಸೆಕ್ರೆಟರಿ ಏನ್ ಮಾಡಿದ? ಆತಪ್ಪ, ಗಾಡಿಗೆ ಐದು ಸಾವಿರ ರೂಪಾಯಿ ಲಂಚ ಕೊಡ್ತೀನಿ ಮಾರಾಯ, ನನಗೆ ಇಳಿಸ್ಕೊಳ್ಳೋ ಮಾರಾಯ. ಏ ನಾ ಇಳಿಸೋಣ. ಲಾರಿಗಳು ಬಂದು ಇಲ್ಲೇ ನಿಂತಾವೆ. ಹಿಂದೆ ನಿಮ್ಮ ಹಿಂದೆ ಹೋದ್ರೆ ನಿಂತಾವೆ. ನಾಲ್ಕು ಲಾರಿ ಬಾಡಿಗೆ ಬರ್ತೈತೆ, ಐದು ಸಾವಿರ ಹದಿನೈದು ಸಾವಿರ ರೂಪಾಯಿ ಗಾಡಿ. ಒಂದು ಲಾರಿಗೆ ಮೂವತ್ತು ಸಾವಿರ, ಆಮೇಲೆ ಮೂರು ದಿವಸದಿಂದ ಒಂದೊಂದು ಗಾಡಿಗೆ ಸಾವಿರ ರೂಪಾಯಿ. ಲಾರಿ ಓನರ್ಗೆ ಇದಕ್ಕೆ ಒಂದು ಟೋಟಲ್ ಒಂದು ಗಾಡಿಗೆ ಸುಮ್ಮನೆ ರಾಯಚೂರಿಗೆ ಹೋಗಿ ವಾಪಸ್ ಬಂದು ನಿಂತ. ಈ ರೀತಿ ಸರ್ಕಾರ ಬರ ಬರಕತ್ತೈತೆ.
ಯಾಕಂತ ಹೇಳಿದ್ರೆ ಎಲ್ಲಾ ರೀತಿಯಿಂದ ದಮನ ಮಾಡಿ ಈ ಸರ್ಕಾರಗಳು ಏನಿದಾವ, ಸರ್ಕಾರ ರೈತರ ಪರ ಮಾತನ್ನ ಹೇಳ್ತಾ ಇಡೀ ಸಿಂಧನೂರು ನಗರದ ಜನತೆ ನಮಗೆ ರೈತರಿಗೆ ಬೆಂಬಲ ನೀವು ಕೊಟ್ಟೇ ಕೊಡ್ತಾರೆ ಅನ್ನುವಂತ ನಂಬಿಕೆ ನಮ್ಗೆ ಐತೆ. ಅದೇ ರೀತಿ ಇಡೀ ಸಿಂಧನೂರು ಮುಂದಿನ ದಿನಗಳಲ್ಲಿ ಒಂದು ಅಂತ ನೀತಿಯನ್ನ ಸರ್ಕಾರದ ನೀತಿಯನ್ನ ಅದ್ ಈಗ ನೋಡ್ರಿ, ಮಳೆ ಬಂದೈತಿ, ವಾರ ಆಯ್ತು.
ಬರೋ ನಮ್ಗೆ.
ಇವತ್ತು ಕರೆಕ್ಟ್ ಅಂದ್ರೆ ನಾಳೆ ಬೆಳಗ್ಗೆ ಆದಿತ್ಯವಾರ ಬಿತ್ತಕ್ ಬರ್ತಾವೆ ನಮಗೆ. ಯಾವ ಮುಂಗಾರಿ ಸೂರ್ಯಪಾನ ಬಿತ್ತವಿ, ಸಜ್ಜಿ ಬಿತ್ತಬೇಕು, ಇವೆರಡು ಬಿಟ್ಟು ಇವತ್ತು ಹೋರಾಟಕ್ಕೆ ನಿಂತೀವಿ. ಸಜ್ಜಿ ಬೀಜ ತರಬೇಕಾಗಿತ್ತಂದ್ರೆ, ಸೂರ್ಯಪಾನ ಬೀಜ ತರಬೇಕಾಗಿತ್ತಂದ್ರೆ ನಮ್ಗೆ ಇವತ್ತು ರೊಕ್ಕ ಬೇಕು. ರೊಕ್ಕ ಬೇಕಂತ ಹೇಳಿದ್ರೆ ನಾವು ಖರೀದಿ ಮಾಡಕ್ ತಯಾರಿಲ್ಲ, ಜೋಳ ಖರೀದಿ ಮಾಡಕ್ ತಯಾರಿಲ್ಲ ಅಂತ ಹೇಳಿದ್ರೆ ನಮಗೆ ಬೀಜಗಳನ್ನು ಅವರು ಇದು ಮಾಡಿಲ್ಲ. ಒಂದು ಮೂವತ್ತೈದು ಪೈಸೆ ರೈತರು
ಮುಂದಿನ ಹೋರಾಟಕ್ಕೆ ಎಲ್ಲ ಸುಮ್ಮನೆ ಇರ್ಬೇಕು.
ಯಾರು ಎಷ್ಟೊತ್ತಿದ್ರು ಕೂಡ ನಿಮಗ ನ್ಯಾಯ ಇದು ಆದೇಶ ಕೊಟ್ಟು
ನಕ್ಕೋಕಾರ ಕೈ ಕರ್ರೆ ವಿಡಿಯೋ.
ಇಂದ ಮಾಡ್ತಿದ್ದೀರಿ, ಬಟ್ ಅನಿವಾರ್ಯವಾಗಿ ಬೀದಿಗೆ ಬರುವಂತ ಪ್ರಸಂಗ ಬಂದಿದೆ. ಬಟ್ ಆದ್ರೆ ಒಂದು ತಿಳ್ಕೊಬೇಕಾಗಿರೋ ಅಂಶ, ಇಲ್ಲಿ ತಹಶೀಲ್ದಾರ್ ಆಗ್ಲಿ, ಡಿವೈಎಸ್ಪಿ ಆಗ್ಲಿ, ಡಿ ಸಿ ಆಗ್ಲಿ, ಅದನ್ನ ಮೀರಿ ಒಂದು ಸರ್ಕಾರದ ಹಂತದಲ್ಲಿ ಇದು ನಿರ್ಧಾರ ಆಗ್ಬೇಕಾಗಿರ್ತಕ್ಕಂಥ ಪಾಲಿಸಿ ಮ್ಯಾಟರ್. ಸೊ ಹಂಗಾಗಿ ನಾವು ಇಲ್ಲಿ ಏನೇ ಮಾಡಿದ್ರು ನೀವು ತಾವು ಒತ್ತಡ ತಂತ್ರ ಅನುಭವಿಸ ಹಾಕ್ತಾ ಇದ್ದೀರಾ, ಗುಡ್, ಒಳ್ಳೇದು. ಬಟ್ ಆದ್ರೆ ಈ ನಿರ್ಧಾರ ಕ್ಯಾಬಿನೆಟ್ ಮತ್ತು ಸರ್ಕಾರದ ಹಂತದಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳ ಹಂತದಲ್ಲಿ ಆಗ್ಬೇಕಾಗಿದೆ, ಆಗ್ತಾ ಇದೆ ಈಗ. ಯಾಕಂದ್ರೆ ಐದೂವರೆ ತನಕ, ಐದೂವರೆಯಿಂದ ಆರು ಗಂಟೆ ತನಕ ಮಾನ್ಯ- ಒಂದ್ ಎರಡು ನಿಮಿಷ ಜಿಲ್ಲಾಧಿಕಾರಿಗಳು ಮತ್ತು ಸಿಂಧನೂರಿನ ಶಾಸಕರು ಎಲ್ಲರೂ ಸಹ ಸಿಎಂ ಅವ್ರ ಜೊತೆ ಮೀಟಿಂಗ್ ಆರಂಭ ಮಾಡಿದ್ದಾರೆ. ಆ ಮೀಟಿಂಗ್ ಈಗ ಜಸ್ಟ್ ಆರಂಭ ಆಗಿದೆ ಅಂತ ಒಳಗಡೆ ಹೇಳಿದ್ರು. ಜಸ್ಟ್ ನಾವು ಇಲ್ಲಿ ಬಂದಿದ್ದೀವಿ. ಮೀಟಿಂಗ್ ಅಲ್ಲಿ ಏನಾಗಿದೆ ಅಂತ ಇನ್ನೂ ಬಂದಿಲ್ಲ. ಒಂದ್ ನಿಮಿಷ, ಮೀಟಿಂಗ್ ಅಲ್ಲಿ ಏನಾಗಿದೆ ಅಂತ ಬಂದಿಲ್ಲ. ಎಲ್ಲರೂ ಮೀಟಿಂಗ್ ಮಾಡಿ ಏನ್ ಔಟ್ಕಮ್ ಬರುತ್ತೆ ಇನ್ನೊಂದು ಒಂದ್ ತಾಸು ಎರಡು ತಾಸು ಗೊತ್ತಾಗುತ್ತೆ. ಈಗ ಸಿಕ್ಕಿದ್ದಾರೆ ಸಿಎಂ ಅವರು, ಮೀಟಿಂಗ್ ನಡೀತಾ ಇದೆ. ಅದರಲ್ಲಿ ರೈತ ಪರವಾಗಿ ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಮಾನ್ಯ ಶಾಸಕರು ಈಗಾಗಲೇ ಕೊಟ್ಟಿದ್ದಾರೆ. ಸ್ವಲ್ಪ ಮಾಹಿತಿ ಬರೋ ತನಕ ಸ್ವಲ್ಪ ಎಲ್ಲ ರೈತರು ಸಹ ಸಂಯಮದಿಂದ ತಾಳ್ಮೆಯಿಂದ ಇರಲಿ. ಎಲ್ಲವೂ ನಿಂತ್ಕೊಂಡು ಸ್ವಲ್ಪ ಸಮಯ ತೊಂದರೆ ಆಗ್ತಾ ಇದೆ. ನಾವೇ ನೀವು ಇಲ್ಲಿ ನೀವು ಎಲ್ಲ ರೈತರ ಭಾಗನೇ, ಸಾರ್ವಜನಿಕರು ರೈತರ ಭಾಗನೇ, ಅವರು ನಿಮಗೋಸ್ಕರ ಸಹಕಾರ ಸಹಾಯವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಪಬ್ಲಿಕ್. ಬಟ್ ಅಲ್ಲಿ ಎಷ್ಟೋ ಜನ, ಅನೇಕ ಜನಕ್ಕೆ ಹಾಸ್ಪಿಟಲ್ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಆಂಬುಲೆನ್ಸ್ಗಳು ಬ್ಲಾಕ್ ಆಗಿದಾವೆ, ಗರ್ಭಿಣಿ ಬಾಣಂತಿಯರು ಹೋಗ್ಬೇಕಾಗಿರುತ್ತೆ, ಹುಡುಗರು ಚಿಕ್ಕ ಮಕ್ಕಳು ಹೋಗ್ಬೇಕಾಗಿರುತ್ತೆ. ದಯವಿಟ್ಟು ಅವರೆಲ್ಲರ ಹಿತದೃಷ್ಟಿಯಿಂದ ತಾವು ದಯವಿಟ್ಟು ಏನ್ ರೋಡ್ ಇಳಿದಿದ್ದೀರಿ, ತಮ್ಮ ಶಕ್ತಿ ಪ್ರದರ್ಶನ ಮಾಡಿದಿರಿ, ಇದು ಸರ್ಕಾರಕ್ಕೆ ಖಂಡಿತ ಮುಟ್ಟಿದೆ. ಒಂದೇ ಒಂದೇ ನಿಮಿಷ, ಇದು ಏನಾಗಿದೆ ಪ್ರೆಷರ್ ಏನ್ ನೀವು ಹಾಕ್ಬೇಕಂತ ಅನ್ಕೊಂಡಿದ್ದೀರಿ, ಅದು ಸರ್ಕಾರಕ್ಕೆ ಪ್ರತಿಯೊಂದು ಇಂಚು ಇಂಚು ಮಾಹಿತಿನೂ ಸರ್ಕಾರಕ್ಕೆ ಹೋಗ್ತಾ ಇದೆ. ಪ್ರತಿಯೊಂದು ಇಲ್ಲಿ ರೈತರ ಆ, ಅದು ಏನೇನು ಅವ್ರ ಬೇಡಿಕೆಗಳಿದಾವೆ, ರೈತರ ಹೋರಾಟದ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಸರ್ಕಾರ ಗಮನಕ್ಕಿದೆ. ಸರ್ಕಾರ ನಿಮ್ಮ ಪರವಾಗಿ ನಿಲುವನ್ನ ತಾಳುತ್ತೆ. ಸ್ವಲ್ಪ ದಯವಿಟ್ಟು ತಾವು ಸಂಯಮದಿಂದ ರಸ್ತೆ ತಡೆಯನ್ನ ಬಿಟ್ಟು ಒಳಗಡೆ ಕೂತ್ಕೊಳ್ಳಿ.
ಮಾನ್ಯ ಆಹಾರ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿರೋ ಫುಟೇಜ್ ನಿಮ್ಗೆ ಸಿಕ್ಕಿದೆ. ಮಾನ್ಯ ಕೃಷಿ ಸಚಿವರ ಜೊತೆ ಡಿಸ್ಕಷನ್ ಮಾಡಿರೋ ಸಿಕ್ಕಿದೆ. ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಪ್ರಯತ್ನ ಮಾಡಿ ಕೈ ಚೆಲ್ಲಿ ಕುಂತಿಲ್ಲ, ಎಲ್ಲರೂ ಅವಿರತವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಆದೇಶ ಬರ್ಬೇಕಾದ್ರೆ ಸ್ವಲ್ಪ ತಾಳ್ಮೆ ಇರ್ಬೇಕು.
ಈಗ ಈ ಚಳವಳಿ ಈ ಚಳವಳಿ ರಸ್ತೆ ಚಳವಳಿ ಮುಕ್ತಾಯ.
ಮಾತ್ರ ನಮ್ಮನ್ನು ಕಡೆಗಣಿಸುತ್ತಿರುವ ಭ್ರಷ್ಟ ಉಸ್ತುವಾರಿ ಸಚಿವರಿಗೆ, ನಮ್ಮ ನಮ್ಮ ರೈತ ರೈತರ ಜೀವನವನ್ನು ಕಡೆಗಣಿಸುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ, ಎದ್ದು ಸತ್ತಂತಿರುವ ಉಸ್ತುವಾರಿ ಸಚಿವರಿಗೆ, ನಮ್ಮ ರೈತರ ಉಸ್ತುವಾರಿ ಸಚಿವರಿಗೆ, ಇದ್ದು ಸತ್ತಂತಿರುವ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲಪ್ಪ, ದಯವಿಟ್ಟು ಯಾರು ಎಣ್ಣೆ ಬಾಟ್ಲಿ ಇಟ್ಕೊಂಡಿರಂತ ದಯವಿಟ್ಟು ದಯವಿಟ್ಟು ಇಲ್ಲ ರೈತ ಬಾಂಧವರು ಯಾರು ಎಣ್ಣೆ ಬಾಟ್ಲಿ ಇಟ್ಕೊಂಡಿರಂತ ದಯವಿಟ್ಟು ಅಂತ ಒಂದು ತಪ್ಪು ನಿರ್ಧಾರ ಯಾರು ತೆಗೆದುಕೊಳ್ಳಬಾರ್ದು. ದಯವಿಟ್ಟು ದಯವಿಟ್ಟು ನಾನು ಎಲ್ಲರಲ್ಲಿ ಕೈ ಮುಗಿದು ಕೊಡ್ತೀನಿ. ದಯವಿಟ್ಟು ಅಂತ ಒಂದು ತಪ್ಪು ನಿರ್ಧಾರ ಯಾರು ತಗೊಳ್ಬೇಡಿ. ದಯವಿಟ್ಟು ದಯವಿಟ್ಟು ಯಾರು ಕೊಡ್ತೀರಿ ಬೇರೆ ಎಣ್ಣೆ ಬಾಟ್ಲಿ ಇಟ್ಕೊಂಡಿರಂತ ದಯವಿಟ್ಟು ಅಂತ ಒಂದು ತಪ್ಪು ನಿರ್ಧಾರ ತಗೊಳ್ಬೇಡ್ರಿ. ದಯವಿಟ್ಟು ಎಣ್ಣೆ ಕೊಡ್ಬೇಕಾಗಿರೋ ನಾವಲ್ಲ, ಅವರು. ನೀವ್ ಯಾಕೆ ಬಾಟ್ಲಿ ಇಟ್ಕೊಂಡ್ ಬರ್ತೀರಿ? ದಯವಿಟ್ಟು.
ನಾವು ಅದಕ್ಕೆ ಸ್ಟಿಕನ್ ಆಗಿರ್ತೀವಿ, ಅದಕ್ಕೆ ಬದ್ಧವಾಗಿರ್ತೀವಿ. ದಯವಿಟ್ಟು ನಾಳಿಂದನೇ ಅದರ ಪ್ರಚಾರ ಪ್ರಾರಂಭ ಮಾಡ್ತೀವಿ. ಕೂಡ್ರಪ್ಪ, ಕೂಡ್ರಿ ಕೂಡ್ರಿ ಕೂಡ್ರಿ. ನಾಳಿಂದ ಅದ್ರ ಪ್ರಚಾರ ಪ್ರಾರಂಭ ಮಾಡ್ತೀವಿ. ಸೋಮವಾರ ಸಿಂಧನೂರ್ ಬಂದು ತೀರ್ಮಾನ ಮತ್ತೆ ಬರುವಾಗ ಏನೇನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ತೀವಿ. ಇನ್ನು ಹೆಚ್ಚು ನಮ್ಮ ಆರಕ್ಷಕ ದಳದ ಅಣ್ಣ ತಮ್ಮಂದಿರಿಗೆ ಹೆಚ್ಚು ಕರೆಸ್ಕೊಂಡು ನಾವ್ಯಾರು ಗಲಾಟೆ ಮಾಡೋರಲ್ಲ. ಎಲ್ಲರಿಗೂ ರಾಜಿ ಮಾಡಿನೇ ಬಂದ್ ಮಾಡಿಸ್ತೀವಿ ಹೊರತು ದೌರ್ಜನ್ಯದಿಂದ ಅಲ್ಲ. ಎಲ್ಲರೂ ಹೇಳಿದ್ದಾರೆ, ಎ ಪಿ ಎಂ ಸಿ ವರ್ತಕರು ಹೇಳಿದ್ದಾರೆ, ಕಿರಾಣಿ ವರ್ತಕ.